ನ್ಯಾಯಬೆಲೆ ಅಂಗಡಿ ಅಲ್ಲ, ಅನ್ಯಾಯದ ಬೆಲೆ ಅಂಗಡಿ ಆಗಿದೆ. ಗಣದಿನ್ನಿ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ 116 ಸಂಖ್ಯೆಯ ಅಂಗಡಿಯ ಮಾಲೀಕ ಮಲ್ಲಯ್ಯ ಜಾಲಪುರ್ ಜನರಿಗೆ ಮೋಸ ಮಾಡುತ್ತಿರುವುದು ಕಂಡು ಬಂದಿದ್ದು, ಪ್ರಶ್ನೆ ಮಾಡಿದರೆ ಯಾರಿಗೆ ಹೇಳುತ್ತೀರಿ ಹೇಳಿಕೊಳ್ಳಿ, ನನಗೆ ಯಾರು ಏನು ಮಾಡುವುದಿಲ್ಲ, ನಾನು ಹಾಕುವುದು ಇಷ್ಟೇ, ಬೇಕಿದ್ದರೆ ಹಾಕಿಸಿಕೊಳ್ಳಿ, ಇಲ್ಲದಿದ್ದರೆ ಬಿಡಿ ಎಂಬ ಉಡಾಫೆ ಉತ್ತರ ನೀಡುತ್ತಿರುವ ಇಂತಹ ನ್ಯಾಯಬೆಲೆ ಅಂಗಡಿಯ ಮಾಲೀಕನ ವಿರುದ್ಧ ಇಂತಹ ನ್ಯಾಯಬೆಲೆ ಅಂಗಡಿ ಮಾಲೀಕನ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಅವನ ಅಂಗಡಿಯ ಪರವಾನಿಗೆ ರದ್ದು ಮಾಡಬೇಕೆಂದು ಗಣದಿನ್ನಿ ಗ್ರಾಮಸ್ಥರು ಹಾಗೂ ಕೆಲ ಸಂಘಟನೆಯ ಮುಖಂಡರುಗಳು ಒತ್ತಾಯಿಸಿದರು. ಗಣದಿನ್ನಿ ನ್ಯಾಯಬೆಲೆ ಅಂಗಡಿ ಎಲ್ಲಿ ಸಮರ್ಪಕ ಹಂಚಿಕೆ ಮಾಡುತ್ತಿಲ್ಲ ಎಂದು ಇಂದು ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದ ಗಣದಿನ್ನಿ ಗ್ರಾಮಸ್ಥರು.
ನಮ್ಮ ಗಣದಿನ್ನಿಗೆ 116 ನಂಬರ್ ನ್ಯಾಯಬೆಲೆ ಅಂಗಡಿ ನಮ್ಮೂರಲ್ಲಿ ಮಾಲು ಮಾರ್ತಾಯಿದ್ದಾನೆ. ಇವತ್ತು ನಮಗೆ ಅನ್ಯಾಯ ಆಗ್ತದೆಲ್ಲ ದಲಿತರಿಗೆ. ಅನ್ಯಾಯ ಆದ ಸಲುವಾಗಿ ನಾವು ಹೋಗಿ ಯಾಕೆ ಈ ಥರ ಮಾಡ್ತಾಯಿದ್ಯಪ್ಪ ಅಂತ ಕೇಳಿದ್ವಿ. ಕೇಳಿದಾಗ ಅವ್ರು ಹೇಳಿದ್ರು, ನಾ ಕೊಡೋದು ಗೌರ್ಮೆಂಟ್ ಇಷ್ಟೇ ಕೊಡ್ತದಪ್ಪ, ಇಷ್ಟೇ ಕೊಡ್ತದೆ ಅಂತ ಹೇಳಿದ್ರು. ಆದೇಶ ಐತಪ್ಪ, 5 kg ಐತೆ ಒಬ್ಬ ಮನುಷ್ಯಾಗ ಅಂತ ಹೇಳಿದ್ವಿ ನಾವು. 5 kg ಐತೆ ಅಂದ್ರೆ ಮೂರು ಜನಕ್ಕೆ ಎಷ್ಟು ಬಂದೈತೆ, 15 kg ಅಂತ ಹಾಕಿದೆ. ಅದನ್ನು ನಾವು ತೂಕ ಮಾಡಿ ನೋಡಿದರೆ 11 kg ಬಂದಿತ್ತು. ಇನ್ನು 4 kg ಆ ಕಡೆ ಹೋಯ್ತು. ಅದು 4 kg ಕೇಳೋಕೆ ಹೋದ್ರೆ ನೀವು ಹೋಗಿ ಫುಡ್ ಆಫೀಸರ್ನ ಕೇಳ್ರಿ, ಫುಡ್ ಆಫೀಸರು 18 ಚೀಲ ತಕ್ಕಂತಾನೆ, ನಮಗೇನು ಸಂಬಂಧ ಇಲ್ಲ, ನಮ್ಗೆ ಆತ ಹಾಕಿ ಕೊಟ್ಟರೆ ನಾವು ಇಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು.
ಅದು ಆತ ಹೇಳಿದ ಸಾಕ್ಷಿ ಇದೆ ಏನ್ರಿ?
ಹಾಂ, ಸಾಕ್ಷಿ CD ಐತೆ ನಮ್ಮ ಹತ್ರ.
ಫುಡ್ ಆಫೀಸರ್
ಫುಡ್ ಆಫೀಸರ್ ಹೇಳಿದ್ದು ಸಾಕ್ಷಿ ಐತೆ, ತಹಸೀಲ್ದಾರಿಗೆ ಬೈದಿದ್ದು ಸಾಕ್ಷಿ ಐತೆ, CD ಐತೆ. ಇದರಲ್ಲಿ ಸಿಡಿಯಾಗ ಎಲ್ಲ ರೆಡಿ ಮಾಡೀವಿ. ಹಾಂ, ಆಮೇಲೆ ಏನು ಮಾಡ್ಕೊಂತೀರಿ ಮಾಡ್ಕಿರಿ ಅಂದಾಗ ನಾವು ಅಂದ್ವಿ, ನೋಡಿರಿ ನೀವು ಇಷ್ಟು ವರ್ಷ ಮಾಡಿರಿ, ಕರೆಕ್ಟಾಗಿ ಕೊಡಿರಿ, ಅದಕ್ಕೇನು ತಪ್ಪಿಲ್ಲ ಅಂದಾಗ, ಎಲ್ಲ ನೀವು ಏನು ಮಾಡ್ಕೊಂಡ್ರಿ ಮಾಡ್ಕಿರೋ ಅಂತ ಹೇಳಿದರು. ಆದರೆ ಎಲ್ಲಿ ಹಾಂ, ನಮ್ಗೆ ಅವರು ಬೈದರು, ಬಾಯಿಗೆ ಏನು ಬರ್ತದೆ ಅದು ಬೈದರು.
ಎಲ್ಲಿಗಾನ ಹೋಗ್ರಿ, ನಾವು ಕೊಡೋದಿಷ್ಟೇ.
ಬೈದರು ನಾವು ಏನು ಅನ್ನಲಿಲ್ಲ, ಬೈದ್ರು ಬೈದ್ಬಿಟ್ಟು ದೊಡ್ಡವ್ರಂತೆ ಸುಮ್ಮನೆ ಇದೀವಿ. ಆದ್ರೂ ಪೂರ್ತಿ ಅತಿ ಮಾಡಿದ್ರು. ಅತಿ ಮಾಡಿದಾಗ ನಾವೇಂದ್ವಿ, ಆಯ್ತು ಇನ್ನು ಹತ್ತನೇ ಹೆಂಗೆ ಮಾಡಕತ್ತೀರ ಅಂದಮೇಲೆ ಒಂದು ಜಾಲಾಪುರದಿಂದ ಬಂದು ಕೇಸಿ ನಮ್ಮ ಗಣಿನಲ್ಲಿ ಕೊಡತಾನಂದ್ರೆ, ಹಾಂ, ಊರವರು ನಾವೇನು ಬಳೆ ತೊಡ್ಕೊಂಡು ಕುಂತ್ಕೊಂಡಿದ್ದೀವಿ, ಏನಿಲ್ಲಲ್ಲ. ಅದಕ್ಕೆ ಆಯ್ತು, ನಮ್ಮ ಕಾನೂನು ಚೌಕಟ್ಟಿನಾಗ ಏನೈತೆ, ನಾವು ಒಂದು ದಲಿತರಾಗಿ ಒಂದು ನಮ್ಮ ಜನಕ್ಕೆ ಅನ್ಯಾಯ ಆಗ್ತದೆ ಇವತ್ತಂದ್ರೆ ನಾವು ಇದಕ್ಕೇನು ಮುಂದೆ ಕ್ರಮ ಕೊಡ್ಬೇಕಲ್ಲ ಅಂತೇಳಿ ಇವತ್ತು ಈ ಥರದ ತಹಸೀಲ್ದಾರ್ಗೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ಗೆ ಒಂದು CD ಕೊಟ್ಟಿದ್ದೀವಿ. ಮತ್ತು ಇದೊಂದು DC ಕೊಡ್ಬೇಕಂತೇಳಿ ಒಂದು CD ಮಾಡಿಸಿದ್ದೀವಿ. DC ಕೊಡ್ತೀವಿ ಇದನ್ನು. ಇದರಿಂದ ತಮ್ಮ ನಮ್ದೇನಲ್ಲ, ಇದು ಒಂದು ಕೆಲವು ಒಂದು ವಾರದಲ್ಲಿ ನೋಡ್ತೀವಿ, ಒಂದು ವಾರದಲ್ಲಿ ಆತನ ಅಂಗಡಿ ತೆಗೆದು ಬಿಸ ಆತ ನಮ್ಮ ಊರಿಗೆ ಬರ್ಲಾರ್ದಂಗೆ ರದ್ದು ಪಡಿಸಿಲ್ಲ ಅಂದ್ರೆಗಿನ ಮುಂದಿನ ಒಂದು 4-5 ದಿವಸ ಒಂದು ವಾರ ಆದಮೇಲೆ ನಾವು ಸತ್ಯಾಗ್ರಹನ ಇಲ್ಲಿ ಹೋರಾಟ ಮಾಡ್ತೀವಿ.
ತಮ್ಮ ಹೋರಾಟ ಮುಂದೆ ಪಂಚಾಯತಿ.
ತಹಸೀಲ್ ಆಫೀಸ್ ಮುಂದೆ ಮಾಡ್ತೀವಿ, ಮತ್ತೆ ಎಲ್ಲಿಲ್ಲ, ತಹಸೀಲ್ ಆಫೀಸ್ ಮುಂದೆ ಮಾಡ್ತೀವಿ. ಹಾಂ, ಎಲ್ಲ ಊರವ್ರ ಜನ ಎಲ್ಲ ಎಲ್ಲ ಸಾಕ್ಷಿ ಐತವೆ ಇಲ್ಲಿ. ಜನಗಳು ಎಲ್ಲರೂ ಇದ್ದಾರೆ ಇದರಲ್ಲಿ. ಹಾಂ, ಅವರೆಲ್ಲರೂ ಬಂದು ಅದ್ರ ಪರವಾಗಿ ಮಾಡ್ತೀವಿ. ನಮ್ಮ ಹೆಸರು ಜಂಬಣ್ಣ.
ಅವರು ಗಣದಿನ್ನಿಗೆ ಬಂದು ನ್ಯಾಯಬೆಲೆ ಅಂಗಡಿ ಮಾರ್ತಾರೆ ಮಾರ್ತಾರೆ ಅಂತೇಳಿ ನಾವೆಲ್ಲರೂ ಸಮಾಧಾನ ಎಸಿ ಮಂದಿ ಸಮಾಧಾನ ಮಾಡಿ ಕೊಟ್ಟದ್ದು, ನಿರ್ಣಯ ಮಾಡಿದ್ದು ಪದ್ಧತಿ ಅಂತ ಐತೆ. ಆದ ಪ್ರಕಾರ ಕೆಲವರಿಗೆ ಮಾರೇ ನೋಡಿ ಮಾರೇ ನೋಡಿ ಅನ್ಸ್ತಾನ, ಮಾರಿ ನೋಡೋದವ್ರಿಗೆ ನಾಳೆ ಬರ್ರಿ, ನಾಡ್ದು ಬರ್ರಿ ಅಂತಾನ. ಆಮೇಲೆ ನಮ್ಮಂಥವ್ರು ಹೋದ್ರೂ ಏ ಆತಿ ಜಲಬರ್ಗ್ ಬರ್ರಿ, ಅಲ್ಲಿಗೆ ಬರ್ರಿ, 1ನೇ ತಾರೀಕು ಬರ್ರಿ, 2ನೇ ತಾರೀಕು ಬರ್ರಿ ಅಂತಾನೆ ವಾಪಸ್ ಕಳಿಸ್ತಾನ. ಆದ್ರೂ ಜನರ ಪರವಾಗಿ ಎಲ್ಲರಿಗೂ, ಬಡವರಿಗೆ, ಶ್ರೀಮಂತರಿಗೆ ಎಲ್ಲರೂ ಕೊಡೋಲ್ಲ, ನ್ಯಾಯಬೆಲೆಯಲ್ಲಿ ಎಲ್ಲರೂ ಸಮ ತೂಕ ಕೊಡಬೇಕು ಅಂತ ನಾವು ನಿರ್ಣಯದಲ್ಲಿ ಬಂದೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಸಾಧನಮಂತನವರು, ಗಣದಿನ್ನಿ.